ಇದರಿಂದಾಗಿ ಜೀರ್ಣ ಸರಾಗವಾಗಿ ಆಗೋದ್ರ ಜೊತೆಯಲ್ಲಿ ಗ್ಯಾಸ್ಟ್ರಿಕ್ ಆಸಿಡಿಟಿ ಸಮಸ್ಯೆಗಳಿದ್ರೆ ಅವುಗಳನ್ನು ಕೂಡ ದೂರ ಇಟ್ಕೊಳ್ಬಹುದು. ಇವತ್ತಿನ ವಿಡಿಯೋದಲ್ಲಿ ನಾನು ಒಣ ನೆಲ್ಲಿಕಾಯಿ ಅಥವಾ ಒಣ ನೆಲ್ಲಿಕಾಯಿಯ ಪುಡಿಯನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಹೇರಳವಾಗಿ ಸಿಗುತ್ತೆ ಅಲ್ವಾ? ಇದರಿಂದಾಗಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಪ್ರತಿನಿತ್ಯ ಒಣ ನೆಲ್ಲಿಕಾಯಿಯ ಒಂದೆರಡು ತುಂಡುಗಳನ್ನು ನಾವು ತಿನ್ನೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದಿಲ್ಲ, ಸಾಕಷ್ಟು ಇರುತ್ತೆ ದೇಹದಲ್ಲಿ. ಇನ್ನು ನಮ್ಮ ಕೂದಲಿನ ಆರೋಗ್ಯಕ್ಕಂತೂ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬಹುದು. ನೆಲ್ಲಿಕಾಯಿಯಿಂದ ಮಾಡಿರುವಂತಹ ಹೇರ್ ಆಯಿಲ್ ಎಲ್ಲ ತುಂಬಾ ಜನ ಬಳಸ್ತಾರೆ ಅಲ್ವಾ? ಆ ರೀತಿ ಕೂಡ ಬಳಸಬಹುದು. ಇಲ್ಲ ಆದ್ರೆ ಪ್ರತಿನಿತ್ಯ ಒಂದೆರಡು ಪೀಸ್ ಹಾಕುವಷ್ಟು ಒಣ ನೆಲ್ಲಿಕಾಯಿಯ ಪೀಸ್ಗಳನ್ನ ತಿನ್ನೋದ್ರಿಂದ ಕೂಡ ನಮ್ಮ ಕೂದಲಿಗೆ ಬೇಕಾಗುವಂತಹ ಪೋಷಕಾಂಶಗಳು ಸಿಗ್ತವೆ. ಇದರಿಂದಾಗಿ ಕೂದಲು ಬೆಳವಣಿಗೆಗೆ ತುಂಬಾನೇ ಸಹಾಯ ಆಗುತ್ತೆ. ಕೂದಲು ಸಾಫ್ಟ್ ಆಗಿ ಎಲ್ಲಿರೋದಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ನಮ್ಮ ಚರ್ಮದ ಆರೋಗ್ಯಕ್ಕೂ ತುಂಬಾನೇ ಒಳ್ಳೆಯದು. ಇದರಲ್ಲಿರುವಂತಹ ವಿಟಮಿನ್ ಸಿ ನಮ್ಮ ಚರ್ಮದ ಆರೋಗ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಚರ್ಮ ಗ್ಲೋ ಬರೋದಕ್ಕೆ ಕೂಡ ಇದು ತುಂಬಾನೇ ಸಹಕಾರಿ. ಅದೇ ರೀತಿಯಲ್ಲಿ ಶುಗರ್ ಕಂಟ್ರೋಲ್ಗೆ ಕೂಡ ತುಂಬಾನೇ ಒಳ್ಳೆಯದು. ಇದು ಯಾರು Diabetes ಇಂದ ಬಳಲ್ತಾ ಇರ್ತಾರೆ ಅಂತವರಿಗೆ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನ ನಿಯಂತ್ರಣದಲ್ಲಿ ಇರಿಸಿಕೊಳ್ಳೋದಕ್ಕೆ ಪ್ರತಿನಿತ್ಯ ಒಂದೆರಡು ತುಂಡಾಗುವಷ್ಟು ಒಣ ನೆಲ್ಲಿಕಾಯಿಯನ್ನ ತಿನ್ನಬಹುದು, ಅಥವಾ ಒಣ ನೆಲ್ಲಿಕಾಯಿಯ ಪುಡಿ ಇದ್ರೆ ಅದನ್ನ ನೀರಿನೊಂದಿಗೆ ಬೆರೆಸಿ ಕೂಡ ಕುಡಿಬಹುದು. ಇದರಿಂದ ಶುಗರ್ ಕಂಟ್ರೋಲ್ ಮಾಡೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇನ್ನೊಂದು ತುಂಬಾನೇ ಮುಖ್ಯವಾದ ಬೆನಿಫಿಟ್ ಹೇಳ್ಬೇಕಾಗಿರೋದು ಅಂತ ಹೇಳಿದ್ರೆ, ನಮ್ಗೆ ಕೆಲವೊಂದ್ಸರಿ ಏನಾದ್ರು ರೀಸನ್ ಇಂದ ವಾಂತಿ ವಾಕರಿಕೆ ಎಲ್ಲ ಶುರು ಆಗುತ್ತೆ ಅಲ್ವಾ, ಅದಕ್ಕೆ ಒಂದು ಬೆಸ್ಟ್ ಮನೆಮದ್ದು ಅಂತ ಹೇಳ್ಬಹುದು. ಇನ್ನು ಪ್ರಯಾಣ ಮಾಡುವ ಸಮಯದಲ್ಲಿ ಕೂಡ ಕೆಲವೊಬ್ಬರಿಗೆ ತುಂಬಾ ವಾಮಿಟಿಂಗ್ ಎಲ್ಲ ಇರುತ್ತೆ, ಅಂತವರು ಕೂಡ ಒಂದು ಸಣ್ಣ ಪೀಸ್ ಆಗುವಷ್ಟು ಒಣ ನೆಲ್ಲಿಕಾಯಿಯನ್ನ ಬಾಯಲ್ಲಿ ಇಟ್ಕೊಳ್ಳೋದ್ರಿಂದ ಅಥವಾ ಅದನ್ನ ಅಗದು ಅದರ ರಸವನ್ನ ನುಂಗೋದ್ರಿಂದ ಕೂಡ ವಾಂತಿ ವಾಕರಿಕೆ ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಇನ್ನು ಬಾಯಿ ಹುಣ್ಣಿನ ಸಮಸ್ಯೆ ಇದ್ರೆ ಕೂಡ ತುಂಬಾನೇ ಒಳ್ಳೆಯದಿದು. ಬಾಯಿ ಹುಣ್ಣನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಣ ನೆಲ್ಲಿಕಾಯಿಯ ಪುಡಿಯನ್ನ ನೀರಿನೊಂದಿಗೆ ಬೆರೆಸಿ ಕುಡಿಬಹುದು. ಇದರಿಂದಾಗಿ ಬಾಯಿ ಹುಣ್ಣು ಬೇಗನೆ ಗುಣ ಆಗುತ್ತೆ. ಹಾಗೇನೆ ಜೀರ್ಣಕ್ಕೆ ಕೂಡ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬಹುದು. ಇದರಲ್ಲಿ ಫೈಬರ್ ಕಂಟೆಂಟ್ ಹೇರಳವಾಗಿ ಸಿಗುತ್ತೆ ನಮ್ಗೆ. ಇದರಿಂದಾಗಿ ಜೀರ್ಣ ಸರಾಗವಾಗಿ ಆಗೋದ್ರ ಜೊತೆಯಲ್ಲಿ ಗ್ಯಾಸ್ಟ್ರಿಕ್ ಆಸಿಡಿಟಿ ಸಮಸ್ಯೆಗಳಿದ್ರೆ ಅವುಗಳನ್ನ ಕೂಡ ದೂರ ಇಟ್ಕೊಳ್ಬಹುದು. ನಾವು ಒಣ ನೆಲ್ಲಿಕಾಯಿಯನ್ನ ಹಾಗೇನೆ ಬೇಕಂದ್ರೂ ತಿನ್ಬಹುದು. ಜೀರ್ಣ ಸರಿಯಾಗಿ ಆಗ್ಬೇಕಂತಾದ್ರೆ ಊಟ ಆದ್ಮೇಲೆ ಪ್ರತಿನಿತ್ಯ ಚಿಕ್ಕ ಪೀಸ್ ಆಗುವಷ್ಟು ಒಣ ನೆಲ್ಲಿಕಾಯಿಯನ್ನ ತಿನ್ನೋದ್ರಿಂದ ಕೂಡ ಜೀರ್ಣ ಸರಾಗವಾಗಿ ಆಗುತ್ತೆ. ಅದರ ಜೊತೆಯಲ್ಲಿ ಯಾರು ಮಲಬದ್ಧತೆ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂತವರಿಗೆ ಕೂಡ ತುಂಬಾನೇ ಒಳ್ಳೆಯದು. ಮಲಬದ್ಧತೆಯನ್ನ ದೂರ ಇಡೋದಕ್ಕೆ ತುಂಬಾನೇ ಒಂದು ಬೆಸ್ಟ್ ಮನೆ ಮದ್ದಿದು ಅಂತ ಹೇಳ್ಬಹುದು.
ಇನ್ನೊಂದು ತುಂಬಾನೇ ಮುಖ್ಯವಾದ ಬೆನಿಫಿಟ್ ಹೇಳಬೇಕಾಗಿರೋದು ಅಂತ ಹೇಳಿದ್ರೆ, ವೆದರ್ ಚೇಂಜಸ್ ಆಗ್ತಾ ಇದ್ದಾಗ ಅಥವಾ ತುಂಬಾನೇ ಪೊಲ್ಯೂಷನ್ ಎಲ್ಲ ಇದ್ದಾಗ ಶೀತ, ಗಂಟಲು ನೋವು, ಕಫ ಇದೆಲ್ಲವೂ ಸಾಮಾನ್ಯ ಸಮಸ್ಯೆಗಳಲ್ವಾ. ಇನ್ನು ಕೆಲವೊಬ್ಬರಿಗೆ ತುಂಬಾ ಕೆಮ್ಮು ಕೂಡ ಬರ್ತಾ ಇರುತ್ತೆ. ಎಲ್ಲದಕ್ಕೂ ಕೂಡ ಈ ಒಣ ನೆಲ್ಲಿಕಾಯಿ ಒಂದು ಬೆಸ್ಟ್ ಮನೆಮದ್ದು ಅಂತ ಹೇಳ್ಬಹುದು. ನಾವು ಶೀತ ಎಲ್ಲ ಆದಾಗ ಅಥವಾ ಕಫ ಕರಗಿಸೋದಕ್ಕೆ, ಇನ್ನು ಗಂಟ್ಲಲ್ಲಿ ಕಿರಿಕಿರಿ ಇದ್ರೆ, ತುಂಬಾ ಕೆಮ್ಮು ಬರ್ತಾ ಇದ್ರೆ, ಯಾವುದೇ ಇದ್ರೂ ಕೂಡ ಒಣ ನೆಲ್ಲಿಕಾಯಿಯ ಪೀಸನ್ನ ನಾವು ಹಾಗೇನೆ ಅಗದು ನುಂಗಬಹುದು. ಈ ತರ ಮಾಡೋದ್ರಿಂದ ಇಮ್ಯುನಿಟಿ ಕೂಡ ಜಾಸ್ತಿ ಆಗುತ್ತೆ. ಜೊತೆಯಲ್ಲಿ ಈ ಪದೇ ಪದೇ ಕಾಡುವಂತಹ ಶೀತ, ಕೆಮ್ಮು, ಕಫ, ಗಂಟಲು ಕಿರಿಕಿರಿ, ಗಂಟಲು ನೋವು ಎಲ್ಲವೂ ಕೂಡ ದೂರ ಆಗೋದಕ್ಕೆ ಇದು ಸಹಾಯ ಆಗುತ್ತೆ. ನಾವು ಈ ಒಣ ನೆಲ್ಲಿಕಾಯಿಯನ್ನ ಹಾಗೇನೂ ಕೂಡ ತಿನ್ನಬಹುದು. ಇನ್ನು ಅದರ ಪುಡಿಯನ್ನ ನೀರಿನೊಂದಿಗೆ ಬೆರೆಸಿ ಕೂಡ ನಾವು ಕುಡಿಬಹುದು. ಇಲ್ಲ ಆದ್ರೆ ಯಾವ್ದಾದ್ರು ರೆಸಿಪಿಗಳನ್ನ, ಎಸ್ಪೆಷಲಿ ತಂಬುಳಿ, ಚಟ್ನಿ ಈ ತರ ಎಲ್ಲ ಕೂಡ ಮಾಡಿ ಬಳಸಬಹುದು. ನೋಡಿದ್ರಲ್ಲ ಒಣ ನೆಲ್ಲಿಕಾಯಿಯನ್ನ ಯಾವ ರೀತಿ ಬಳಸಬಹುದು, ಯಾವ ಯಾವ ಆರೋಗ್ಯ ಸಮಸ್ಯೆಗಳಿಗೆ ಇದೊಂದು ಬೆಸ್ಟ್ ಮನೆಮದ್ದು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.